ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದೀರಾ Interval ಚಿತ್ರತಂಡ. ಬನ್ನಿ ಅವ್ರನ್ನ ಪರಿಚಯ ಮಾಡಿಸ್ತಾ ಹೋಗೋಣ. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸರ್, ನಿಮ್ಮ ಬಗ್ಗೆ ನಮ್ಮ ಆಡಿಯನ್ಸಿಗೆ ಒಂಚೂರು ಪರಿಚಯ.
ನನ್ನ ಹೆಸರು Bharat Varsh ಅಂತ. ಸೊ ಇದು ನನ್ನ ಮೊದಲನೆಯ ಸಿನಿಮಾ. ಸೊ ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ. ದಯವಿಟ್ಟು ಪ್ರೇಕ್ಷಕರೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಮೇಡಮ್, ನಿಮ್ಮ ಬಗ್ಗೆ ಒಂಚೂರು ಪರಿಚಯ.
ನನ್ನ ಹೆಸರು Sahana Aaradhya ಅಂತ. ನಾನು ಇಂಜಿನಿಯರ್ ಅಲ್ಲ, ಆದರೆ ಇಂಜಿನಿಯರಿಂಗ್ ಮಾಡಿದ್ದೀನಿ. ಜೊತೆಗೆ ಆ್ಯಕ್ಟಿಂಗ್ ಪ್ರಾಕ್ಟೀಸ್ ಮಾಡ್ತಾ this is my first film. ಜನರು ಟ್ರೇಲರ್ ನೋಡಿ ಡೆಫಿನೆಟ್ಲಿ ಇಷ್ಟಪಟ್ಟು ಸಿನಿಮಾಗೆ ಬಂದೇ ಬರ್ತಾರೆ ಅಂತ ನಂಬಿಕೆ ಇದೆ.
ಸರ್, ನಿಮ್ಮ ಬಗ್ಗೆ ಹೇಳೋದು.
ನನ್ನ ಹೆಸರು Shashi Raj ಅಂತ. Basically theatre actor, theatre practitioner, serial ಮಾಡಿದ್ದೀನಿ, ಸೀರಿಯಲ್ಸ್ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ ತೆರೆ ಕಾಣ್ತಿರೋದು. ಈ ಸಿನಿಮಾಲಿ lead role ರೀ ಲೀಡ್ ರೋಲ್ ಪ್ಲೇ ಮಾಡ್ತಿದ್ದೀನಿ. ಸೊ ಇದು ನನ್ನ ಎಕ್ಸ್ಪೀರಿಯನ್ಸ್.
ಓಕೆ ಸರ್, Interval ಈ ಕತೆ ಹೇಗೆ ಹುಡ್ಕೋತು ಸರ್?
ಸರ್, ಇದು ಸ್ಟೋರಿ ರೈಟರ್ ಬಂದು ಸುಕೇಶ್ ಅವರು ಅಂತ, ಸುಖಿ. ಸೊ ಅವರು ಸ್ಟೋರಿ ಮಾಡಿರೋದು. ಅಂದರೆ ಪ್ರತಿಯೊಂದು ಕಾನ್ಸೆಪ್ಟಲ್ಲೂ ಒಂದು ಲೈನ್ ಇಟ್ಕೊಂಡಿದ್ವಿ ನಾವು. ಅಂದರೆ ನಮ್ಮ ಜೀವನದಲ್ಲಿ ನಡೆದಿರೋದನ್ನೇ ನಾವು ಬರಿಬೇಕು ಅನ್ನೋದು ಒಂದು ಇದ್ದಿದ್ದು. ಸೊ ಆ ಸ್ಟೋರಿ ಬೇಸಿಸ್ ಮೇಲೆ ಬಂದಾಗ ಅನ್ನೋದು ಒಂದು ಲೈಫಲ್ಲಿ ಪ್ರತಿಯೊಬ್ಬರಿಗೂ ಬರುತ್ತೆ. ಅಂದರೆ ನಮ್ಮ ಜೀವನದಲ್ಲಿ ಇವಾಗ ಲೈಫಲ್ಲಿ ಇಂಟರ್ವ್ಯೂ ಬಂದೈತೆ, Interval ಬಂದೈತೆ. ಸೊ ಆ ಇಂಟರ್ವಲ್ನ ಹೆಸರಾಗಿಟ್ಕೊಂಡು ನಮ್ಮ ಲೈಫ್ ಸ್ಟೋರೀಸ್ಗಳನ್ನ, ಜರ್ನಿನ ಇಂಪ್ಲಿಮೆಂಟ್ ಮಾಡೋಣ ಅಂತ ಮಾಡಿರೋದು ಸರ್ ಸ್ಟೋರಿ.
ಮೇಡಮ್, ಈ ಪ್ರಾಜೆಕ್ಟ್ಗೆ ನೀವು ಹೇಗೆ ಇದಾದ್ರಿ, ಅಪ್ರೋಚ್ ಆದ್ರಿ?
ಹ್ಞೂ ಹೇಗೆ ಅಂದರೆ ಥ್ರೂ ಆರ್ಟಿಸ್ಟ್ ಕೋಆರ್ಡಿನೇಟರ್ ನನಗೆ ಹಿಂಗೆ ಆಡಿಷನ್ಸ್ ನಡೀತಾ ಇದೆ ಅಂತ ಹೇಳಿ ಕಾಲ್ ಬಂತು.
ಆಡಿಷನ್.
ಸೊ ನಾನು ಹೋಗಿ ಆಡಿಷನ್ಸ್ ಕೊಟ್ಟೆ. ಹೇಳಿದ್ದೀನಿ ನಾನು ಟ್ರೇಲರ್ ಲಾಂಚ್ ದಿನ ಎರಡು ಪೇಜ್ ಡೈಲಾಗ್ ಕೊಟ್ಟಿದ್ರು. ಆ್ಯಂಡ್ ಹೇಳಿದ್ದೇನೆಂದರೆ ಎಲ್ಲೂ ಒನ್ ಡೈಲಾಗ್ ಒನ್ ವರ್ಡು ಮಿಸ್ ಆಗಬಾರ್ದು, ಡೈಲಾಗ್ ಹೆಂಗೆ ತಗೋತೀರಾ ಕ್ಯಾಲಿಬರ್ ಚೆಕ್ ಮಾಡೋದಕ್ಕೋಸ್ಕರ ಅಂತ ಹೇಳಿ ಹಾಗೆ ಆಡಿಷನ್ಸ್ ಕ್ರ್ಯಾಕ್ ಮಾಡಿ ಈ ಒಂದು ಆಪರ್ಚುನಿಟಿನ ತಗೊಂಡೆ.
ಓಕೆ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರ ಬಂದು ಗಣೇಶ್ ಎಸ್ ಅಂತ ಈ ಪಾತ್ರದ ಹೆಸರು. ಈ ಪಾತ್ರ ಹೇಗೆ ಅಂತಂದರೆ, ನಾನು ಸ್ಟ್ರೈಟ್ ಅವೇ ಹೇಳೋದಾದರೆ ninety nine percent middle class ಹುಡುಗರಿಗೆ ಅಥವಾ ಯಾರಿಗೇ ಆಗಲಿ, ಹುಡುಗರಿಗೆ ಅಂತಲ್ಲ ಎಲ್ಲರಿಗೂ ಈ ಪಾತ್ರ ಪಾತ್ರ ಪೋಷಣೆ ಹೆಂಗೆ ಬರ್ದಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತಂದರೆ, ಥಿಯೇಟ್ರಲ್ಲಿ ಕೂತ್ಕೊಂಡು ಸ್ಕ್ರೀನ್ ಮುಂದೆ ಕೂತಂಗಿರಲ್ಲ. ಯಾ ನೋಡಿದವರು ಮಿರರ್ ಮುಂದೆ ಕೂತು ವಯಸ್ಸಾದವ್ರಿಗೆ ಹಿಂಗೆ ಆಯ್ತಲ್ಲ ನನ್ನ ಜೀವನ, ಹಿಂಗೆ ಇತ್ತಲ್ಲ ನನ್ನ ಜೀವನ, ನಾನು ಎಲ್ಲಿ ಎಡವಿದೆ ಅಥವಾ ನಾನು ಎಲ್ಲಿ ಸಕ್ಸಸ್ ಕಂಡೆ ಅನ್ನೋ ನೆನಪು ಬರುತ್ತೆ. ಈಗ ಈ ಏಜಲ್ಲಿ ಯಾರಿರ್ತಾರೋ ಅವ್ರು ನೋಡಬೇಕಾದ್ರೆ ಹಿಂಗೆ ಸಾಕ್ತಿದೆ ನನ್ನ ಜೀವನ, ನೆಕ್ಸ್ಟ್ ಏನು ಮಾಡ್ಬೋದು ಅನ್ನೋದನ್ನು ಈ ಪಾತ್ರದ ಮುಖಾಂತರ ಅವ್ರಿಗೆ ಕಾಣಿಸುತ್ತೆ. ಸೊ ಈ ಥರ ಪಾತ್ರ ನಂದು.
ಸರ್, ಈ ಆರ್ಟಿಸ್ಟ್ ಬಗ್ಗೆ ಎಲ್ಲದಾದ್ರೆ ಇವ್ರನ್ನ ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಸರ್? ಗಣೇಶ್ ಅದ್ರ ಎಸ್ಪೆಷಲಿ ನೀವು ಹೆಸರಿಟ್ಟಿರೋದು ಗಣೇಶ್ ಅಂತ ಎಲ್ಲರದ್ದು ಸೇಮ್ ಹೆಸರಿದೆ, ಇನ್ಶಿಯಲ್ ಚೇಂಜ್.
ಯೂನಿಕ್ ಆಗಿರಲಿ ಅನ್ನೋದು ಒಂದು ಟ್ರೈ ಮಾಡಿದ್ವಿ. ಎಲ್ಲ ಫಿಲಮಲ್ಲೂ ತ್ರೀ ಮೆಂಬರ್ಸ್ ಇದ್ರು ಅಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ಹೆಸರು ಇಟ್ಬಿಟ್ಟು ಇದು ಮಾಡ್ತಾರೆ. ಸೊ ನಮಗೆ ಹಂಗಂದ್ರೆ ರೋಲ್ ನಂಬರಲ್ಲಿ ಕುಣ್ಸೋಣ ಅಂದ್ಬಿಟ್ಟು ಒಂದು ಬಂದಿತ್ತು ಕಾನ್ಸೆಪ್ಟು. ಸೊ ಅದಕ್ಕೋಸ್ಕರ ಗಣೇಶ್ ಅಂತ ಇಕ್ಕಿ ಮೂರು ಜನದ್ದು ಕನ್ಫ್ಯೂಷನೇ ಇರಲಿ ಸ್ಟೇಟಸ್ಸು, ಯಾವಾಗಲೂ ಕನ್ಫ್ಯೂಷನ್ಸಲ್ಲೇ ಓಡಿರ್ತಾರೆ, ಇವ್ರ ಜೀವನ ಕನ್ಫ್ಯೂಷನ್ಸಲ್ಲಿ ಇರಬೇಕು. ಸೊ ಅದಕ್ಕೋಸ್ಕರ ಗಣೇಶ್ ಅಂತ ಇಕ್ಕಿರೋದು. ಯಾಕಂದರೆ ಸ್ಟೋರಿ ಲೈನು ತುಂಬ ಚೆನ್ನಾಗೈತೆ, ಅದಕ್ಕೋಸ್ಕರ.
ಮ್ಯಾಮ್, ನಿಮ್ಮ ಇದರಲ್ಲೇ ಕಾಲೇಜ್ದು ಏನಾದ್ರು ಲವ್ ಸ್ಟೋರಿ ಇದೆಯಾ?
ಇಲ್ಲ ಸರ್, ಈ ಪ್ರಶ್ನೆ
ಶಬಾಷ್,
ಇರ್ಬೋದು.
ಕೇಳಿದ್ರ ಅಂದ್ರೆ ನಿಮ್ಮನ್ನು ಬೈಕೊಂಡು ನನ್ನನ್ನು ಬೈಕೊಳ್ಳೋದು, ನಮ್ಮ ಅಪ್ಪ ಅಮ್ಮ ಇಬ್ರು.
ಈಗ ಮ್ಯಾಟ್ರಿಗೆ ಬಂದ್ರಿ.
ಲವ್ ಸ್ಟೋರಿ ಎಲ್ಲ ಏನಿಲ್ಲ. I had good friends where ತುಂಬ ತರಲೆ, ಕ್ಲಾಸ್ ಬಂಕ್ ಮಾಡೋದು, ಹೋಗಿ ಕ್ಯಾಂಟೀನಲ್ಲಿ ಕೂರೋದು, ಬರೀ ಏನು ಡಾನ್ಸ್ ಅಂತ ಬಂದಾಗ, ಈವೆಂಟ್ಸ್ ಅಂತ ಬಂದಾಗ ಮಾತ್ರ ಹಾಜರಾಗೋದು. ಅಲ್ಲಿ ನಮ್ಮ ಕಾಲೇಜಿಂದ ಮುಂದೆ ಒಂದು ಒಳ್ಳೆ ಒಂದು ಫಾರೆಸ್ಟ್ ಥರ ಎಲ್ಲ ಇತ್ತು. ಅಲ್ಲಿಗೆಲ್ಲ ಫುಡ್ಡೆಲ್ಲ ತೊಗೊಂಡೋಗಿ ಚೆನ್ನಾಗಿ ತಿಂದು ಮಜಾ ಮಾಡಿರೋದು. ಈ ಥರ ತರಲೆ ಕೆಲಸಗಳೇ ಜಾಸ್ತಿ. ಈ ಲವ್ ಗಿವ್ ಎಲ್ಲ ತಲೆ ಹಾಕಕ್ಕೆ ಹೋಗ್ಲಿಲ್ಲ, ಸುಮ್ಮನೆ ತಲೆನೋವು ಯಾಕೆ.
ಸಿನಿಮಾದಲ್ಲಿ ಏನಾದ್ರು ಇದೆಯಾ?
ಹಾಂ, ಸಿನಿಮಾದಲ್ಲಿ ಇದೆ ಸರ್, ಒಬ್ಬರಲ್ಲ ಇಬ್ಬರಿದ್ದಾರೆ ಇವ್ರಿಗೆ. ನಮಗೆ ಒಂದೇ ಲವ್ ಸ್ಟೋರಿ ಸಿನಿಮಾದಲ್ಲಿ, ಇವ್ರಿಗೆ ಎರಡು ಎರಡು ಲವ್ ಸ್ಟೋರಿ ಇದೆ. ಸೊ ಸಿನಿಮಾದಲ್ಲಿರೋ ಲವ್ ಸ್ಟೋರಿ ಬಗ್ಗೆ ಹೇಳಬೇಕು ಅಂದರೆ ಇಂಟೆನ್ಸ್ ಆಗಿದೆ ಲವ್ ಅವಳದು ಅವನ ಮೇಲೆ.
ಆಕ್ಚುಲಿ ನಾನು ಫಸ್ಟ್ ಕೇಳಿ ಸಿನಿಮಾದೇ,
ಹೌದು, ಇಂಜಿನಿಯರಿಂಗಲ್ಲಿ ಅಂತ ನೀವು ಹೇಳ್ಬಿಟ್ಟು ಇವಾಗ
ಓ,
ಇಂಜಿನಿಯರಿಂಗ್ ಅಂತ ಹೇಳಿಲ್ಲ. ನಿಮ್ದು ಕಾಲೇಜ್
ನೀವು ಕಾಲೇಜ್ ಕಾಲೇಜ್ ಡೇಸ್ ಅಂತ ಅಂದ್ರೆ ಆಬ್ವಿಯಸ್ಲಿ ನನ್ನ ಕಾಲೇಜ್ ಡೇಸ್ಗೆ
ಸಿನಿಮಾದು ಅನ್ಕೋಬೋದಿತ್ತಲ್ಲ
ಆ ಹಾ ಹಾ ಹಾ
ಕಹಾನಿ ಮೇ ಟ್ವಿಸ್ಟ್ ಕೊಟ್ಬಿಟ್ರಿ ನೀವು.
ಅವ್ರು ರೀ ರೀ ರೀಲಲ್ಲಿ ಇರಲಿಲ್ಲ, ರಿಯಲ್ ಉಲ್ಟಾ ಹುಟ್ಟಿದ್ರು ಅವರು.
ಏನಿದು
ಸರ್. ನಿಮ್ದು ಫ್ರೆಂಡ್ಸ್ ಗ್ಯಾಂಗ್ ಇದೆ ನಿಮ್ದೊಂದು ಇಬ್ರದ್ದು. ಸೊ ಅವ್ರ ಫ್ರೆಂಡ್ಸ್ ಜೊತೆ ಒಂದು ಲವ್ ಸ್ಟೋರಿ ಟ್ರ್ಯಾಕ್ ಎಲ್ಲ ಹೇಗೆ ಜರ್ನಿ?
ಫ್ರೆಂಡ್ಸ್ ಜೊತೆ ಲವ್ ಮಾಡಕ್, ಫ್ರೆಂಡ್ಸ್ನ ಲವ್ ಮಾಡಕ್ ಕ್ಯಾಟಗರಿ ನಂದಲ್ಲ ಸರ್, ದಯವಿಟ್ಟು. ಇದಕ್ಕೆ ಲವ್ ಮಾಡಕ್ಕೆ ಅಂತಾನೆ ಇಬ್ರು ಹೀರೋಯಿನ್ಸ್ನ ಕೊಟ್ಟಿದ್ದಾರೆ. ಫ್ರೆಂಡ್ಸ್ ಜೊತೆ ಫ್ರೆಂಡ್ಸ್ ಬಗ್ಗೆ ಹೇಳೋಕ್ಕೂ ಮುಂಚೆ ಆಡಿಯನ್ಸ್ಗೆ ಅವಾಗಿನ ಡೌಟ್ ಕ್ರಿಯೇಟ್ ಆಗಿರುತ್ತೆ, ಏನು ಇವರು ಪೂಲ್ ಪೂಲ್ ಬೋರ್ಡ್ ಮುಂದೆ ನಿಂತ್ಕೊಂಡಿದ್ದಾರೆ, ಒಂದು ಆಟನೂ ಆಡಿದ್ ನೋಡಿಲ್ಲ ನಾವು ಅಂತ. ಸುಮ್ಮನೆ ನಮ್ಮದು ರಿಚ್ ಪ್ರೊಡಕ್ಷನ್ ಅಲ್ವಾ, ಫ್ರೇಮ್ ಚೆನ್ನಾಗಿರ್ಲಿ ಫಿಲ್ ಆಗಲಿ ಅಂತ ಇಟ್ಕೊಂಡಿವಿ, ಫ್ರೇಮ್ ರಿಚ್ ಆಗಿರ್ಲಿ ಅಂತ ಇಟ್ಕೊಂಡಿದೀವಿ.
ಫ್ರೇಮ್ ರಿಚ್ ಆಗಿ ಕಾಣಿಸ್ಲಿ ಅಂತ.
ಆಡಾಡ್ ಸುಸ್ತಾಗ್ಬಿಡಿ
ಅಂದರೆ ಕಂಪ್ಲೀಟ್ ಎಲ್ಲ ಪ್ರಾಪರ್ಟಿ ಕಂಪ್ಲೀಟ್ ಪ್ರಾಪರ್ಟೀಸನ್ನು ಯೂಸ್ ಮಾಡ್ತಾ ಇದ್ವಿ ಇಂಟರ್ವ್ಯೂಲ್ಲಿ.
ಪ್ರಾಪರ್ಟೀಸ್ ಆಗಿ ಯೂಸ್ ಮಾಡ್ತಾ ಇದೀವಿ ಅಷ್ಟೇ. ಯೂಸ್ ಅಂದರೆ ಪ್ರಾಪರ್ಟೀಸ್ ಆಗಿ ಇಟ್ಕೊಂಡಿದೀವಿ ಅಷ್ಟೇ, ಯೂಸ್ ಮಾಡ್ತಾ ಇಲ್ಲ.
ಆಡಕ್ ಬರುತ್ತಾ ಸರ್?
ಆಡಕ್ಕೆ ಬರುತ್ತೆ, ಅಂದರೆ ಅದನ್ನ ನೋಡೋದಕ್ಕೆ ಕಷ್ಟ ಆಗುತ್ತೆ ಅವ್ರಿಗಷ್ಟೇ.
ಈಗ ಈ ಫ್ರೇಮ್ ಇಷ್ಟೇ ಇಟ್ಟಿದ್ದೀರಾ, ಈಗ ಅಲ್ಲಿಂದ ಅಲ್ಲಿ ಹೋದ್ರೆ ಅಲ್ಲಿ ಯಾರು ತಂದು ಕೊಡ್ತಾರೆ?
ಬೇಸಿಕ್ಸ್
ಅಲ್ಲಿ ಒಬ್ರನ್ನ ನಿಲ್ಸ್ಬೇಕಾಗುತ್ತೆ.
ಹಾಂ, ಸೊ ಫ್ರೆಂಡ್ಸ್ ಬಗ್ಗೆ ಹೇಳೋದಾದರೆ ನೀವು ಕೇಳಿದ್ರಿ ಪಾಪ ಅವರು ಅವ್ರ ಬಗ್ಗೆ ಕೇಳಿದ್ರೆ ಅವ್ರ ಬಗ್ಗೆ ಹೇಳ್ತೀನಿ.
ಫೋಕಸ್ ಆಗೋಲ್ಲ, ಸ್ವಲ್ಪ ಕಷ್ಟ. ಹೇಳಿ.
ಯಾವುದೇ ಒಂದು ಪಾತ್ರ ಸ್ಟ್ಯಾಂಡ್ ಔಟ್ ಆಗಬೇಕು ಅಂತಂದರೆ ಅದಕ್ಕೆ ಒಬ್ಬರಿಂದಾನೇ ಆಗಲ್ಲ. ಆ ರೈಟರ್ ಹೆಂಗೆ ಅಂತಂದರೆ, ರೈಟರ್ ಬರೆಯೋದು ಹೆಂಗೆ ಅಂತಂದರೆ, ಒಂದು ಪಾತ್ರ ಪೋಷಣೆ ಹೆಂಗೆ ಮಾಡಿರ್ತಾರೆ ಅಂದರೆ, ಅವು ಅವನಿಗೆ ಆ ಕಡೆ ಈ ಕಡೆ ಏನಂತಾರೆ ಪ್ಲಸ್ ಆರ್ ಮೈನಸ್ ಕೊಟ್ರೇ ಒಂದು ಪಾತ್ರ ಸ್ಟ್ಯಾಂಡ್ ಔಟ್ ಆಗೋದು. ಈ ಪಾತ್ರ ಯಾಕೆ ಸ್ಟ್ಯಾಂಡ್ ಔಟ್ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಜೀವನದ ಮೌಲ್ಯಗಳನ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇವ್ರ ಮುಖಾಂತರ ಕೂಡ ಅದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ರೈಟರು. ಪ್ಲಸ್ಸು ಮೈನಸ್ ಅಂತ ಯಾಕೆ ಅಂದೆ ಅಂತ ಸಿನಿಮಾಲ್ ಗೊತ್ತಾಗುತ್ತೆ ನಿಮಗೆ. ಅವರು ಫ್ರೆಂಡ್ಸ್ ಅನ್ನೋರೇ ನಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಆ ಇಂಪಾರ್ಟೆಂಟ್ ಇಂಪಾರ್ಟೆನ್ಸ್ ಎಷ್ಟಿರುತ್ತೆ, ಅವರಿಂದ ನನ್ನ ಲೈಫ್ ಜರ್ನಿ ಏನಾಗುತ್ತೆ ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಸರ್, ಇದರಲ್ಲೇ ಒಂದು ತುಂಬಾ ವೈರಲ್ ಆಗಿರೋವಂಥ ಡೈಲಾಗ್ ಅಂದ್ರೆ ಇವ್ರು ಬೈಕಲ್ಲಿ ಹೋಗ್ತಾ ಇರ್ತಾರೆ, ಸೊ ಫೋಟೋ ತಗೊಂಡ ಅಂತ ಕೇಳ್ತಾರೆ. ಸೊ ದೇವ್ರದ್ದು ಅಂದ್ರೆ ಏನಕ್ಕೆ ಎಲ್ಲ ಟೈಮಲ್ಲೂ ಏನಿರಲ್ಲ ಅಂತ ಹಂಗೊಂದು ಡೈಲಾಗ್ ಇದೆ. ಸೊ ಅದು ತುಂಬಾ ಕ್ಯಾಚ್ ಆಗಿದೆ.
ರೀಸನ್ ಏನಂದರೆ, ಎಲ್ಲ ಬಿಟ್ಟೋಗ್ಬೇಕಾದ್ರೆ ಕೊನೆಯಲ್ಲಿ ಒಂದೇ ಒಂದು ದೇವ್ರ ಫೋಟೋ ಒಂದು ಬಿಟ್ಟಿರ್ತೀವಿ. ಸೊ ಆ ದೇವ್ರ ಫೋಟೋ ಏನೈತೆ ಅದು ಸಿನಿಮಾ ಪೂರ್ತಿ ಜರ್ನಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅದು ಇಂಪಾರ್ಟೆಂಟು ಪ್ರಾಪರ್ಟಿ ಸಿನಿಮಾದಲ್ಲಿ. ಅಂದರೆ ದೇವ್ರನ್ನ ಎಲ್ಲೆಲ್ಲಿ ನಂಬ್ತೀವಿ, ಸೊ ಅಲ್ಲಿಗೆಲ್ಲ ನಂಬಾದ್ಮೇಲೆ ಕೊನೆಗೆ ಒಂದೇ ಒಂದು ಇರುತ್ತಲ್ಲ ಅಲ್ಲಿ ಕೈ ಬಿಡೋದೊಂದು. ಸೊ ಅದೊಂದು ನಮಗೆ ತುಂಬ ಆಳದಲ್ಲಿ ಅದು ನಿಂತ್ಕೊಂಡಿತ್ತು. ಡೈಲಾಗು ಬರೀಬೇಕಾದ್ರೆ ಏನಾರ ಇದಕ್ಕೆ ಸೇರಿಸ್ಬೇಕು ಸೇರಿಸ್ಬೇಕು, ಎಲ್ಲಿಂದಾರು ಎಲ್ಲಿಗೆ ಹೋಗ್ಬೇಕಾದ್ರು ಪ್ರತಿಯೊಬ್ಬರಿಗೂ ಅದು ಅನ್ಸೇ ಅನ್ಸಿರುತ್ತೆ. ಒಂದು ಸಿಟಿಯಿಂದ ಇನ್ನೊಂದು ಸಿಟಿಗೆ ಹೋಗ್ತಾರೆ ಕೆಲಸಕ್ಕೆ, ಅಲ್ಲಿಗೆ ಇಲ್ಲಿಗೆ ಹೋದಾಗ ಸೊ ಏನೋ ಒಂದು ಪ್ರಾಪರ್ಟಿ ಮರ್ತಿದ್ದೀವಿ ನಮ್ಮ ಮನೇಲಿ, ಅದೇನೋ ಒಂದು ಬಿಟ್ಬಿಟ್ಟು ಹೊಲ್ಟೋಗ್ಬಿಡ್ತಾರೆ, ದೇವ್ರ ಫೋಟೋ ಬಿಟ್ಬಿಟ್ಟು ಹೊಲ್ಟೋಗ್ಬಿಡ್ತಾರೆ ಮನೇಲಿ. ಸೊ ಎಲ್ಲರ ಮನೇಲೂ ಅದು ಹಂಗೆ ಆಗುತ್ತೆ. ಅಂದರೆ ರೆಂಟಿಗೆ ಬಂದಿರ್ತಾರೆ, ದೇವ್ರ ಫೋಟೋ ಬಿಟ್ಬಿಟ್ಟು ಹೋಗೋದು, ಇನ್ನೇನೋ ಪ್ರಾಪರ್ಟಿ ಬಿಟ್ಬಿಟ್ಟು ಹೊಲ್ಟೋಗ್ಬಿಡೋದು ಅಂತ ಮಾಡಿರ್ತಾರೆ. ಸೊ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಾಗ ಏನು ಬಿಟ್ಬಿಟ್ಟು ಹೋಗ್ತೀವಿ ನಾವು, ಅದು ಇಂಪಾರ್ಟೆಂಟು.
ಮೇಡಮ್, ನಿಮ್ದು ಶೂಟಿಂಗ್ ಮಾಡ್ಬೇಕಾರೆ ಯಾವ್ದಾರ ಫನ್ನಿ ಎಲಿಮೆಂಟ್ಸ್ ಇತ್ತಾ ಅಥವಾ ನಿಮಗೆ ಮರೆಯಕ್ಕಾಗ್ದಿರೋ ಮೂಮೆಂಟ್ ಯಾವ್ದಾರ ನಿಮ್ಗೆ ಇಷ್ಟ ಆಗಿದ್ದು ಯಾವ್ದಿತ್ತು?
ಅಂದರೆ ನಂಗೆ ತುಂಬ ಇಷ್ಟ ಆಗಿದೆ ಅಂದರೆ, ನಾವು ಒಂದು ಹಳೆ ದೇವಸ್ಥಾನದಲ್ಲಿ ಶೂಟ್ ಮಾಡಿದ್ದು. ನನಗೆ ಅಲ್ಲಿ ಆ ಲೊಕೇಶನ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಲ್ಸೋ ಅಲ್ಲಿ ಒಂದು ರೈನ್ ಎಫೆಕ್ಟಲ್ಲಿ ಶೂಟ್ ಮಾಡಿದ್ವಿ. ಸಾಂಗಲ್ಲಿ ನಿಮಗೆ ಸಾಂಗಲ್ಲಿ ಇದೆ ಅನಿಸುತ್ತೆ ಅಲ್ವಾ, ಅದು ಒಂದು ಬನಾನ ಲೀಫ್ ಇಟ್ಕೊಂಡು ಆ ಫ್ರೇಮು ಆ್ಯಂಡ್ ಅದು ಶೂಟ್ ಮಾಡುವಾಗೆಲ್ಲ ತುಂಬ ಫನ್ನಿ ಆಗಿತ್ತು.
ಕ್ಲೈಮ್ಯಾಕ್ಸೇ ಇರೋದು
Used to play with rain drops and all, ಅದು ತುಂಬ ಚೆನ್ನಾಗಿದೆ.
ಮೇಡಮ್, ಸರ್, ನಿಮಗೆ ಲಾಸ್ಟ್ ಟ್ರೈಲರ್ ಕಟ್ಟಲ್ಲೇ ಒಂದು ಇನ್ನೇನು ರಿಲೀಸಿಂಗ್ ಡೇಟ್ ಬರುತ್ತೆ, ಆ ಟೈಮಲ್ಲಿ ಬೈಕ್ ತಳ್ಕೊಂಡು ಹೋಗ್ತೀರಾ. ಅವಾಗ ಯೂಶಲಿ ಎಲ್ಲ ಯೂತ್ಸಿಗೂ ಅನ್ಸೋದಂದ್ರೆ ಏ ನಡೀರೋ ಇದ್ರೆ ಜೀವನದಲ್ಲಿ ನೆಮ್ಮದಿಯಾಗಿರ್ಬೇಕು ಅಂತ. ಆ ಡೈಲಾಗ್ ಮುಂಚೆನೆ ವೈರಲ್ ಆಗಿತ್ತು. ಸೊ ಆ ಡೈಲಾಗ್ ಯಾವ ಸಿಚುವೇಶನ್ ಸರ್ ಅದಾಗೋದು?
ಸಿಚುಯೇಷನ್ ಸಿನಿಮಾಲಿ ಅದೊಂದು ಒಳ್ಳೆ ಕೀ ಮೂಮೆಂಟಲ್ಲೇ ಬರುತ್ತೆ. ಬಟ್ ಎಲ್ಲ ಹುಡುಗರ ಲೈಫಲ್ಲೂ ಅದು ಹಾಗೆ ಆಗುತ್ತಲ್ಲ. ನಾನು ನನ್ನ ಬೈಕ್ನ ಹೆಸರಿ ತಳ್ಬಿಟ್ಟಿದ್ದೀನೋ, ಯಾವ ಬೈಕ್ ತಗೊಂಡ್ರು ಅದೊಂದು ಸಿಚುಯೇಷನ್ ಬಂದೇ ಬರುತ್ತೆ. ಸೊ ಅದು ವರ್ಕ್ ಆಗುತ್ತೆ ಅಂತ ಗೊತ್ತಿದ್ದೇನೆ ನಮ್ಮ ರೈಟರು ಆ್ಯಕ್ಚುಲಿ ಇನ್ನೇನು ಪ್ಯಾಚ್ ವರ್ಕ್ ಮಾಡೋ ಟೈಮಲ್ಲಿ ಅದನ್ನು ಆ್ಯಡ್ ಮಾಡಿದ್ದು.
ಕೊನೆಯಲ್ಲಿ ಇನ್ನೂ ಒಂದೇನಂದರೆ, ವರ್ಕ್ ಮಾಡ್ತಿರ್ಬೇಕಾದ್ರೆ ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಇದಾಗಿರ್ಬೋದು, ಎಡಿಟಿಂಗು, ಡಿ ಎ ಎಲ್ಲ ಮಾಡ್ತಿರ್ಬೇಕಾದ್ರೆ ಆಗೋ ಅಷ್ಟು ಕಷ್ಟಗಳು ಇರ್ತಾವಲ್ಲ, ಅವಾಗ ಅನ್ಸ್ಬಿಡುತ್ತೆ ಇದ್ರ ನೆಮ್ಮದಿಯಾಗಿ ಇದ್ಬಿಡ್ಬೇಕು, ಇಲ್ಲಾಂದ್ರೆ ಇರಬಾರ್ದು ಅಂತ ಸಿನಿಮಾ ಮುಗಿಯೋಷ್ಟರಲ್ಲಿ.
ಇದು
ನೀವೇ ಚೂಸ್ ಮಾಡ್ಕೊಂಡಿರುತ್ತಾನೆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂದರೆ.
ಬಟ್ ಎಲ್ಲರ ಕೈಲೂ ಅಂದರೆ ಸಿನಿಮಾ ಅಂದರೆ ಒಂದು ಟೀಮ್ ಅನ್ನೋದಾಗಲ್ಲ, ಈಗ ಒಟ್ಟು ನಲ್ವತ್ತು ಡಿಪಾರ್ಟ್ಮೆಂಟ್ಗಳಿರುತ್ತೆ.
ಹ್ಞೂ
ಸೊ ಅದೊಂದು ಡಿಪಾರ್ಟ್ಮೆಂಟ್ನೆಲ್ಲ ಮ್ಯಾನೇಜ್ ಮಾಡಿ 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 ಕೊನೆಯಲ್ಲಿ ಒಂದು ಸ್ವಲ್ಪ ಪೀಕ್ ಹೊಲ್ಟೋಗ್ಬಿಡುತ್ತೆ ಪ್ರಿಪ್ರೇಷನ್ಗೆ.
ಹೌದೌದು, ಫ್ರಸ್ಟ್ರೇಟ್ ಒನ್ ಒನ್ ಪಾಯಿಂಟಲ್ಲಿ ಫ್ರಸ್ಟ್ರೇಟ್.
ಸೊ ಅದು ಅನ್ಸ್ಬಿಡುತ್ತೆ ಕೆಲವೊಂದು ಸತಿ. ಬಟ್ ಇಂಟರ್ವಲ್ಲಲ್ಲಿ ಟ್ರೈಲರಲ್ಲಿ ಎಸ್ಪೆಷಲಿ ಬೇಕು ಅಂತಲೇ ಕೊಟ್ಟಿರೋ ಲೈನ್ಸ್ಗಳು ಕೆಲವೊಂದು. ಸೊ ಕೆಲ್ ಅಂದರೆ ಇಲ್ಲಿವರೆಗೂ ಟ್ರೈಲರಲ್ಲಿ ಯಾರೂ ಕೊಟ್ಟಿಲ್ಲ ಇಂಟರ್ವಲ್, ಅದು ನಾವೇ ಕೊಟ್ಬಿಟ್ಟಿದ್ದೀವಿ. ಜನರು ಎಲ್ಲರೂ ಎದ್ದೋಗ್ತಾವ್ರೆ, ಅಷ್ಟರಲ್ಲಿ ನಾವು ಇನ್ನೂ ಸ್ವಲ್ಪ ಹಿಡಿದು ಕುತ್ಕೊಳ್ಳೋಣ ಜನರನ್ನ ಅನ್ನೋದು ಒಂದು ನಮ್ಗೆ ಇದ್ರತ್ತಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಕೊಟ್ಟಿದ್ದೀವಿ.
ಅಲ್ಲ, ನನ್ನ ಕಡೆಯಿಂದ ನಿಮಗೊಂದು ಕ್ವಶನ್ ಇದೆ, ನಿಮ್ಗೆ ಯಾವಾಗಾದರೂ ಆ ಥರ ಫ್ರಸ್ಟ್ರೇಷನ್ ಆಗಿದೆಯಾ ಲೈಫ್?
ಹೌದು ಸರ್, ಆಬ್ವಿಯಸ್ಲಿ ಮಿಡಲ್ ಕ್ಲಾಸ್ ಹುಡುಗರಿಗೆ ಆಗ್ತಾನೆ ಇರುತ್ತೆ. ಯಾವುದೇ ಆಗಲಿ, ಲೈಕ್ ನಾವು ಇಲ್ಲಿ ಊರು ಬಿಟ್ಟು ಒಂದು ಕಡೆ ಎಲ್ಲ ಬಂದಿರ್ತೇವೆ ಸರ್. ನಾವು ಎಂಥ ಸಿಚುವೇಶನ್ ಬಂದಿರುತ್ತೆ ಅಂದರೆ ಇಲ್ಲಿಗಿರೋ ಕಮಿಟ್ಮೆಂಟ್ಸ್ಗೆ ಊರಿಗೆ ಹೋಗೋಕ್ಕೆ ಆಗಿರಲ್ಲ. ಸೊ ಆ ಟೈಮಲ್ಲೇ ಯಾಕೆ ಬೇಕಿತ್ತು ಇವೆಲ್ಲ, ಯಾವುದೇ ಇದ್ದಾರು ಫ್ಯಾಮಿಲಿ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಸೊ ಆ ಥರ ಎಲ್ಲ ಏನಕ್ಕೆ ಇಷ್ಟು ರಿಸ್ಕು, ಆ ಥರ ಎಲ್ಲ ಅನ್ಸೆ ಅನ್ಸುತ್ತೆ. ಸೊ ಆ ಆ ಥರ ಎಲಿಮೆಂಟ್ಸ್ ನಿಮ್ಮ ಮೂವಿಗಳಲ್ಲೇ ಕಾಣ್ತು. ಸೊ ಆ ಡೈಲಾಗ್ ಕನೆಕ್ಟ್ ಆಗಿದೆ.
ಮತ್ತೆ ಇನ್ನೂ ಒಂದು ನಾನು ಕೇಳಬೇಕು, ನಿಮ್ಮ ಲೈಫಲ್ಲಿ ಇಂಟರ್ವಲ್ ಯಾವಾಗ ಬಂದಿದ್ದು?
Interval sir
interval ಪ್ರತಿಯೊಬ್ಬರ ಲೈಫಲ್ಲಿ ಇದ್ದೇ ಇರುತ್ತೆ.
ಥಿಯೇಟ್ರಿಗೆ ಹೋಗಿದ್ದು ನಾನು. ಆಫ್ಟರ್ ಡಿಗ್ರಿ ನಾನು ಥಿಯೇಟ್ರ್ ಸ್ಟಾರ್ಟ್ ಮಾಡಿದೆ. ಸೊ ಆ ಥಿಯೇಟ್ರು ಡಿಸಿಷನ್ ತೊಗೊಂಡಿದ್ದೆ ನನ್ನ ಇಂಟರ್ವಲ್ಲು. ಸೊ ಆಫ್ಟರ್ ಡಿಗ್ರಿ ಮುಗಿದ ತಕ್ಷಣ ಮೈಸೂರಲ್ಲೇ ಬಿ ಕಾಮ್ ಆಗಿತ್ತು ಮಹಾಜನಸಲ್ಲೇ. ಸೊ ಅಲ್ಲಿ ನೆಕ್ಸ್ಟ್ what next ಅನ್ನೋದಂದ್ರೆ ಥಿಯೇಟ್ರಿಗೆ ಸಾನಲ್ಲಿ ಸೆಲೆಕ್ಟ್ ಆಗೋಯ್ತು. ಸೊ ಆ್ಯಕ್ಟಿಂಗ್ ಅಲ್ಲಿ ಅಲ್ಲಿ ಟೂ ಇಯರ್ಸ್ ಜರ್ನಿ ಶುರುವಾಯಿತು. ಸೊ ಅದೇ ಇಂಟರ್ವಲ್ಲು. ಅದು ನಮ್ಮ ಮನೆಯವ್ರಿಗೂ ಶಾಕು, ಇಲ್ಲೆಲ್ಲ ಬೆಂಗ್ಳೂರಿಗೆ ಹೋಗ್ತಾನೆ ಜಾಬ್ಗೆ ಅಂದ್ಕೊಂಡಿದ್ರು. ಸೊ ನಾನು ಅಲ್ಲಿಗೆ ಹೋದೆ.
ಅದೇ ಪ್ರತಿಯೊಬ್ಬರು ಲೈಫಲ್ಲಿ ಇಂಟರ್ವ್ಯೂ ಇಂಟರ್ವಲ್ ಅನ್ನೋದು ಇದ್ದೇ ಇರುತ್ತೆ.
ನೈಸ್.
ಆ ಇಂಟರ್ವಲ್ ನಮ್ಮ ಲೈ ಸ್ಟೋರಿ ಲೈನ್.
ಮೇಡಮ್, ನಿಮ್ದು ಹೇಳೋದಾದ್ರೆ ಯಾವ್ದು ಇಂಟರ್ವಲ್ಲು?
ಇಂಟರ್ವಲ್ ಅಂದರೆ ತಿರು, ಹಾಂ, ಲೈಕ್ ಅದೇ ಆಫ್ಟರ್ ಇಂಜಿನಿಯರಿಂಗ್ ಆ್ಯಕ್ಟಿಂಗ್ ಕಡೆ ಬರೋವಂಥದ್ದು ಏನಿತ್ತು, ಆ್ಯಂಡ್ ಟೂ ಇಯರ್ಸ್ ಆಫ್ ಕಲಿಕೆ, ಪ್ರಿಪ್ರೇಷನ್ ಫಾರ್ this, ಅದಾದಮೇಲೆ ಈ ಸಿನಿಮಾ ಸಿಕ್ಕಿದ್ದು. ಆ ಪಾಯಿಂಟ್ನ ನಾನು ಇಂಟರ್ವಲ್ ಅಂತ ಕನ್ಸಿಡರ್ ಮಾಡೋಕ್ಕೆ ಶುರು ಮಾಡ್ತೀನಿ ಇದರಿಂದ.
ಸರ್, ಆ್ಯಕ್ಟಿಂಗ್ ಜರ್ನಿ ಅಂತ ಬಂದಾಗ ನಾವು ಒಬ್ರನ್ನ ಇನ್ಸ್ಪೈರ್ ಆಗಿ ತಗೊಂಡಿರ್ತೀವಿ. ನಮಗೊಂದು ಇಷ್ಟವಾದ ಗುರುಗಳನ್ನ ತಗೋಬೋದು ಅಥವಾ ಫಾಲೋ ಮಾಡೋರು ಆ್ಯಕ್ಟರ್ಗಳು ಇರ್ತಾರೆ. ಸೊ ನೀವು ಯಾರನ್ನ ಫಾಲೋ ಮಾಡ್ತೀರಾ ಸರ್?
ಫಾಲೋ ಎಲ್ಲರನ್ನೂ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ವಿಚಾರದಲ್ಲೂ ಕಲಿಯೋದು ತುಂಬಾ ಇರುತ್ತೆ. ದೊಡ್ಡ ಮನೆಯವ್ರದ್ದು ಸಿಂಪ್ಲಿಸಿಟಿ, ಕಿಚ್ಚ ಸರ್ದು ಆರ. ಕಲಿಯೋದಕ್ಕಿಂತ ಕದಿಯೋದಕ್ಕೆ ಏನಾದರೂ ಇತ್ತು ಅಂತಂದರೆ ಇರೋ ಬರೋದನ್ನೆಲ್ಲ ತಗೊಂಡು ಒಂದು ದಿನ ಗುರು ನೆಮ್ಮದಿಯಾಗಿ ಬದುಕ್ಬಿಡ್ತೀನಿ ಗುರು, ಈ ಥರ ಒಂದು ಆರ. ಆ ಸುದೀಪ್ ಸರ್ ಪಕ್ಕ ನಿಂತ್ಕೊಳ್ಳೋದಾಗಿರ್ಬೋದು, ಅವ್ರನ್ನ ಟಿ ವಿಲಿ ನೋಡೋದೇ ಅದು ಹೆಂಗೆ, ಅದು ಎಲ್ಲ ಆ್ಯಕ್ಟರ್ಸ್ಗೂ ಆ ಒಂದು ಆರ ಕ್ರಿಯೇಟ್ ಆಗಲ್ಲ ಅನ್ಸುತ್ತೆ
ಆ ಸ್ಟೈಲಿಶೇ ಒಂಥರ, ಆ ಸ್ವ್ಯಾಗ್.
ಅವ್ರದ್ದು. ಡಿ ಬಾಸ್ ಅವ್ರದ್ದು ಅಷ್ಟೇ, ಅವರು ಡಿ ಬಾಸ್ ಬಟ್ ಅವ್ರು ಎಷ್ಟು ಸಿಂಪಲ್ಲು. ಅವ್ರ ಫಾರ್ಮ್ ಹೌಸಲ್ಲಿ ಪ್ರಾಣಿಗಳಾಗಿರ್ಬೋದು, ಅದಾಗಿರ್ಬೋದು. ನಾನು ನಾನು Banashankari third stage, R R ನಗರಕ್ಕೆ ಸ್ವಲ್ಪ ಹತ್ತಿರ. ನಾನು ಸುಮಾರು ಸರಿ ಓಡಾಡ್ತೀನಿ ಅವ್ರ ಮನೆ ಮುಂದೆ ಎಲ್ಲ. ಸೊ ಅದು ದೊಡ್ಡ ಮನೆ ಅಪ್ಪು ಸರ್ ಇಂಥದ್ದು ಕಲಿಯಂಗಿಲ್ಲ ಅನ್ನಂಗೆ ಇಲ್ಲ.
ಯಾರನ್ನಾರು ಮೀಟ್ ಮಾಡಿದ್ರಿ ಸರ್ ನೀವು ಹೇಳಿದ ಹೆಸರುಗಳಲ್ಲಿ?
ಮಾಡಿದ್ದೀನಿ ಎಲ್ಲರನ್ನೂ. ಅಪ್ಪು ಸರು ಯಾವಾಗ ಅಂತಂದರೆ ಅಮರ ಮಧುರ ಪ್ರೇಮ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ ನಾನು. ಸೊ ಆ ಸೀರಿಯಲ್ ಮುಹೂರ್ತದ ದಿನ ರಾಘಣ್ಣ ಬಂದಿದ್ದರು. ರಾಘಣ್ಣ, ಅಭಿಜಿತ್ ಸರ್ರು ಮತ್ತು ಒಂದಷ್ಟು ಆ್ಯಕ್ಟರ್ಸ್ನ ಮುಹೂರ್ತಕ್ಕೆ ಗೆಸ್ಟಾಗಿ ಕರೆಸಿದ್ರು.
ಅಪ್ಪು ಸರು ಇದಕ್ಕೆ ಬರ್ತಾರೆ, ಕಂಠೀರವ ಸ್ಟುಡಿಯೋ ಅಣ್ಣವ್ರದ್ದು ಇದಕ್ಕೆ ಬರ್ತಾರಲ್ಲ, ಸೊ ಅಲ್ಲಿಗೆ ದಿನ ಬೆಳಗ್ಗೆ ಪೂಜೆಗೆ ಬರ್ತಾರೆ ಅವರು. ಸೊ ಆಗ ಅವರು ಅಲ್ಲಿ ನಿಂತಿದ್ದಾರೆ, ರಾಘಣ್ಣ ಹೆಂಗಿದ್ರು ಬಂದಿದ್ದಾರಲ್ಲ, ಸೊ ಆಗ ರಾಘಣ್ಣ ಅವರು ಸ್ವಲ್ಪ ದೂರ ಒಂದು ಹಂಡ್ರೆಡ್ ಮೀಟರ್ಸ್ ದೂರ ಅಲ್ಲಿ ನಿಂತ್ಕೊಂಡಿದ್ದಾರೆ, ಒಂದು ಹೂಗುಚ್ಚ ಇಟ್ಕೊಂಡಿದ್ದಾರೆ. ರಾಘಣ್ಣ ಅಲ್ಲಿ ಅಪ್ಪು ಸರ್ ಬಂದಿದ್ದಾರೆ ಅಂತಂದಾಗ ಅವ್ರು ಕೂತಿದ್ದವ್ರು ಎದ್ದೋಗಿ ಅಲ್ಲಿ ಅಪ್ಪು ಸರ್ನ ಮೀಟ್ ಮಾಡಕ್ಕೆ ಹೋದಾಗ ನಮ್ಮನ್ನು ಹಿಂಗೆ ಕರ್ಕೊಂಡೋದ್ರು. ಹಿಂಗೆ ಕರ್ಕೊಂಡೋದಾಗ ಅವಾಗ ನೋಡಿದ್ದು ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು. ಅವರು ಮುಹೂರ್ತಕ್ಕೆ ಬಂದಿದ್ದೀನಿ ಅಂತ ಹಿಂಗೆ ಸನ್ನೆ ಮಾಡಿ ತೋರಿಸಿದ್ರು. ಹಾಂ okay okay, Appu sir mannerism ಗೊತ್ತಲ್ಲ, ಹಾಂ ಓಕೆ ಓಕೆ ಹಾಂ ಹಿಂಗಂತೂ ಅವರು ಬ್ಯುಸಿಯಲ್ಲಿದ್ದರು. ಸೊ ಹಾಗೆ ಹಿಂಗೆ ಪಾಸ್ ಆದರು. ಅದು ಫಸ್ಟ್ ಟೈಮು. ಅದಾದಮೇಲೆ ಒಂದ್ಸರಿ ಮ್ಯಾನ್ ಆಫ್ the match ಅಂತ ಒಂದು ಸಿನಿಮಾ ಶೂಟ್ ಮಾಡ್ತಿದ್ರು ಕಂಠೀರವಲ್ಲೇ, ಆವಾಗ ಬಂದಿದ್ದರು. ಬಟ್ ನಾನು ಇದೇ ಥರನೇ ಶಾರ್ಟಲ್ಲಿದ್ದೆ, ಕ್ಯಾಮ್ರಾ ಮುಂದೆ ನಿಂತಿದ್ದೀನಿ, ಕ್ಯಾಮ್ರಾ ಹಿಂದೆ ಅಪ್ಪು ಸರ್ ಹಿಂಗೆ ಪಾಸ್ ಆಗ್ತಾ ಇದ್ದಾರೆ ಶಾರ್ಟ್ ಶಾರ್ಟಲ್ಲಿ. ಬಟ್ ಮೀಟ್ ಮಾಡೋಕ್ಕಾಗಲಿಲ್ಲ ಅವತ್ತು. ಇದು ಅಪ್ಪು ಸರ್ನ ನೋಡಿದ ಎಕ್ಸ್ಪೀರಿಯನ್ಸ್.
ಓಕೆ ಸರ್, ಇದು ಕಾಲೇಜ್ ಲವ್ ಸ್ಟೋರಿ. ಸೊ ಒಂದು ಕಿರಿಕ್ ಗ್ಯಾಂಗ್ ಥರ ಫನ್ನಿ ಎಲಿಮೆಂಟ್ಸ್. ಸೊ ನಾವು ಒಂದು ಕಿರಿಕ್ ಪಾಟೀಲ್ ಶೆಟ್ರದು ಟೀಮಲ್ಲಿಂದ ನಾವು ಕಾಲೇಜ್ದು ಫನ್ನಿ ಎಲಿಮೆಂಟ್ಸ್ದು ಮೂವಿ ನೋಡಿದ್ವಿ. ಸೊ ಈ ಜಾನರ್ನ ಏನಕ್ಕೆ ತಗೋಬೇಕು ಅಂತ ಅನ್ನಿಸ್ತು ನಿಮಗೆ?
ಇದು ಬರೀ ಕಾಲೇಜ್ ಪಾರ್ಟ್ ಅಂತ ಅಲ್ಲ, ಕಾಲೇಜು ಮತ್ತು ಈಗ ಲೈಫ್, ಆಫ್ಟರ್ the college ಮುಂದೆ ಹೆಂಗೆ ಲೈಫ್ ನಡೆಯುತ್ತೆ, ಎರಡು ಪಾರ್ಟನ್ನು ತೊಗೊಂಡು ಬ್ಯಾಲೆನ್ಸ್ ಮಾಡಿದ್ದೀವಿ. ಸೊ ಫಸ್ಟ್ ಹಾಫಲ್ಲಿ ಒಂದು ಜಾನರ್ ನೀವು ನೋಡ್ತೀರಾ ಆ ಹಳ್ಳಿ ಬ್ಯಾಕ್ಗ್ರೌಂಡಲ್ಲಿ, ಸೆಕೆಂಡ್ ಹಾಫಲ್ಲಿ ಮತ್ತೊಂದು ಜಾನರ್ ನೋಡ್ತೀರಾ ಸಿಟಿ ಬ್ಯಾಕ್ಗ್ರೌಂಡಲ್ಲಿ. ಎರಡು ಜಾನರ್ನು ಇದು ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡಿರೋ ಸ್ಕ್ರಿಪ್ಟ್ ಇದು. ತುಂಬ ಚೆನ್ನಾಗೈತೆ ಸ್ಕ್ರಿಪ್ಟ್. ಸ್ಟೋರಿ ಲೈನ್ಸ್ ಅದೇ ನಾನು ಹೇಳ್ತಿರೋದು, ಕಂಟೆಂಟ್ಗಿಂತ ಹೆಚ್ಚಾಗಿ ಡಿಫ್ರೆನ್ಸಿಯೇಷನ್ ಬೇಕು. ಸೊ ಎಲ್ಲರೂ ಹೇಳೋದಂದ್ರೆ ಕಂಟೆಂಟ್ ಚೆನ್ನಾಗೈತೆ, ಕಂಟೆಂಟ್ ಚೆನ್ನಾಗೈತೆ. ಸಿನಿಮಾ ಅನ್ನೋದು ಸ್ಟೋರಿ ಲೈನು, ಕಂಟೆಂಟ್ ಲೈನ್ ಅಲ್ಲ. ಇವಾಗ Instagram ಅಂದರೆ ಕಂಟೆಂಟು, ಯೂಟ್ಯೂಬ್ ಅಂದರೆ ಕಂಟೆಂಟು. ಸೊ ಅಲ್ಲಿ ನಿಮಗೆ ಸ್ಟಾರ್ಟಿಂಗು ಎಂಡಿಂಗ್ ಏನಿರಲ್ಲ. ಬಟ್ ಸಿನಿಮಾ ಅಂತ ಬಂದಾಗ starting, ending, emotions, comedy, everything ಇರುತ್ತೆ. ಅದು story line. Cinema is a story line, content ಅಲ್ಲ. ನಮ್ಮದು ಸ್ಟೋರಿ ಲೈನ್ ನಮ್ಗೆ ತುಂಬ ಚೆನ್ನಾಗೈತೆ. ಸೊ ಅದ್ರ ಮೇಲೆ ನಾವು ಹೋಗ್ತಾ ಇದ್ವಿ.
ಸರ್, ನೀವು ಆ್ಯಸ್ ಅ ಡೈರೆಕ್ಟರ್ ಆಗಿ ಬೇರೆ ಯಾವ್ದಾದ್ರು ಡೈರೆಕ್ಟರ್ ಜೊತೆ ವರ್ಕ್ ಮಾಡಿದ್ರಾ ಅಥವಾ ನೀವು ಯಾರನ್ನ ಫಾಲೋ ಮಾಡ್ತೀರಾ?
ಸರ್ ಇಲ್ಲ, ನಾನು ಯಾರ ಜೊತೆನೂ ವರ್ಕ್ ಮಾಡಿಲ್ಲ. ಹುಡುಕಿದ್ದೀನಿ ತುಂಬ. ಅವಾಗ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಗೊತ್ತಿರೋಲ್ಲ, ಅಂದರೆ ಡಿಗ್ರಿ ಮುಗಿಸ್ಕೊಂಬಂದಿದ ತಕ್ಷಣ ನಾನು ಇಮಿಡಿಯೇಟಾಗಿ ಡೈರೆಕ್ಟರ್ ಆಗಿಬಿಡ್ತೀನಿ, ಇಮಿಡಿಯೇಟಾಗಿ ಅಸಿಸ್ಟೆಂಟ್ ಡೈರೆಕ್ಷನ್ ಕೆಲಸ ಸಿಕ್ಬಿಡುತ್ತೆ. ಸೊ ಅದಾಗಲ್ಲ. ಅದಕ್ಕಂತಲೇ ಕೆಲವೊಂದು ಪ್ರೋಸೆಸ್ ಐತೆ, ಕೆಲವೊಂದು ಫಾಲೋ ಅಪ್ ಇರುತ್ತೆ, ಮತ್ತು ಕೆಲವೊಬ್ಬ ಜೊತೆ ಕಾಂಟ್ಯಾಕ್ಟ್ಸ್ಗಳು ಬೆಳೆಸ್ಕೋಬೇಕು. ಬಟ್ ಅದನ್ನು ಬೆಳೆಸ್ಕೊಳ್ಳೋಷ್ಟು ಪೇಷನ್ಸ್ ಆಗಲಿ ಅಥವಾ ಟೈಮಿಂಗ್ಸು, ಟೈಮ್ ತುಂಬ ಕೊಟ್ವಿ, ಬಟ್ ಆಗಲಿಲ್ಲ, ಆ ಪೇಷನ್ಸ್ ನಮಗಿರಲಿಲ್ಲ. ಸೊ I T ಫೀಲ್ಡಲ್ಲಿ ವರ್ಕ್ ಮಾಡಿ ನಂತರ ಡೈರೆಕ್ಷನ್ ಮಾಡಿದ್ದು. ಮತ್ತು ನಾನು ಏನೇ ಕಲ್ತಿದ್ರು ಎವ್ರಿಥಿಂಗ್ ಗೂಗಲ್, ಟುಡೇ ಗೂಗಲ್ ಯೂಟ್ಯೂಬಲ್ಲಿ ಪ್ರತಿಯೊಂದು ಐತೆ. ಬಟ್ ನಿಮ್ಗೇನಂದರೆ ಪೇಷನ್ಸ್ ಬೇಕು. ಈವನ್ ತುಂಬ ಟ್ಯುಟೋರಿಯಲ್ಸ್ಗಳೈತೆ, ಎಷ್ಟೊಂದು ಟ್ಯುಟೋರಿಯಲ್ಸ್ ನೀವು ತೊಗೊಳ್ಳಿ, ಜಾಯಿನ್ ಮಾಡ್ಕೊಳ್ಳಿ, ಅದರಲ್ಲಿ ಆನ್ಲೈನು ಕೋರ್ಸಸ್ಗಳೈತೆ. ಸೊ ತುಂಬ ಐತೆ. ಬಟ್ ನಿಮ್ಗೇನಂದರೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಇದು ಮಾಡ್ಬೋದು.
ಮೇಡಮ್, ನೀವು ಆ್ಯಸ್ ಆ್ಯಕ್ಟರ್ಸ್ ಆಗಿ ಕೆ ಎಫ್ I enter ಆಗಿದ್ರ. ಸೊ ನಿಮಗೆ ಮುಂಚೆ ಯಾರು ಇಷ್ಟ ಇದ್ರು, ಯಾವ ಆ್ಯಕ್ಟರ್ ಥರ ಅನ್ಕೊಂಡಿದ್ದೀರಾ, ಏನೇನು ಪ್ಲ್ಯಾನ್ಸ್ ಇದೆ?
ನನಗೆ ಆ್ಯಕ್ಚುಲಿ ರಮ್ಯಾ ಅವ್ರು ತುಂಬ ಇಷ್ಟ. ಯಾಕೆಂದರೆ ಅವರು ಎಲ್ಲ ಪಾತ್ರದಲ್ಲೂ ಲೈಕ್ she looks perfect, ಅಂದರೆ ಇವರೇ ಈ ಪಾತ್ರ ಅನ್ನೋ ಥರ ಆಗ್ಬಿಡ್ತಾರೆ. ಅಂದರೆ ಇನ್ಸ್ಪಿರೇಷನ್ ಜೊತೆಗೆ ಹಂಗಾಗಬೇಕು ಅನ್ನೋದೇ ಜಾಸ್ತಿ. ಅಂದರೆ ಆ ಥರ ಪಾತ್ರಗಳಲ್ಲಿ ನಾನು ಅಭಿ ಅಭಿನಯಿಸಬೇಕು ಅಂದರೆ to perform in that way, ಎಲ್ಲರ ಮನಸ್ಸಿಗೂ ಇಷ್ಟ ಆಗೋ ಥರ, ಆ ಥರ ಒಂದು.
ಓಕೆ ಸರ್, ಇದು ಶೂಟಿಂಗ್ ಲೊಕೇಶನ್ ಎಲ್ಲ ಎಲ್ಲೆಲ್ಲಿ ಸರ್ ಮಾಡಿರೋದು?
ಸರ್, ಶಿವಮೊಗ್ಗ, ತೀರ್ಥಹಳ್ಳಿ ಎರಡು ಲೊಕೇಶನ್ ಮಾಡಿದ್ವಿ. ಮತ್ತೀಗ ಎಕ್ಸ್ಪ್ಲೋರ್ನೇ ನಾವು ಆಲ್ಮೋಸ್ಟ್ ಲೊಕೇಶನ್ ಎಕ್ಸ್ಪ್ಲೋರ್ನೇ ಆಲ್ಮೋಸ್ಟ್ ನಾನು ಮತ್ತು ಈಗ ಡಿ ಒ ಪಿ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಮಾಡಿದ್ವಿ. ಬಿಫೋರ್ that ಕೆಲವೊಂದು ಪಿಕ್ಚರ್ಸ್ನೆಲ್ಲ ಕಳಿಸಿದ್ರು ಲೊಕೇಶನ್ ಮ್ಯಾನೇಜರು. ಬಟ್ ಅದು ನಮಗೆ ಕೆಲವೊಂದನ್ನು ಮಾತ್ರ ಪಿಕ್ ಮಾಡಿದ್ವಿ. ಅದಾದಮೇಲೆ ಅಲ್ಲಿಗೆ ಹೋದಾದ್ಮೇಲೆ ರಿಯಲಿಸ್ಟಿಕ್ಕಾಗಿ ನೋಡಾದ್ಮೇಲೆ ನೆಕ್ಸ್ಟ್ ಫೀಲಿಂಗ್ ಐತೆ. ಸೊ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಸೀನಲ್ಲಿ ಬರುವಂಥ ಆ ಟೆಂಪಲ್ ಆಗಿರ್ಬೋದು, ಮಿಡಲ್ ಆಫ್ the ಸೀನಲ್ಲಿ ಬರುವಂಥ ಟೆಂಪಲ್ ಆಗಿರ್ಬೋದು. ಸೊ ಅದನ್ನು ಇಲ್ಲಿವರೆಗೂ ಯಾರೂ ಶೂಟೇ ಮಾಡಿಲ್ಲ, ಅದನ್ನು ಎಕ್ಸ್ಪ್ಲೋರು ಮಾಡಿರಲಿಲ್ಲ. ಸೊ ಆ ಲೊಕೇಶನ್ನ ನಾವು ಎಕ್ಸ್ಪ್ಲೋರ್ ಮಾಡಿದ್ವಿ. ಮತ್ತು ಈಗ ಕೆಲವೊಂದು ತೀರ್ಥಹಳ್ಳಿಲಿ ಇಲ್ಲಿವರೆಗೂ ಯಾರು ಶೂಟ್ ಮಾಡದೇ ಇದ್ದಿದ್ದ ಕಡೆ ನಾವು ಮಾಡಿದ್ವಿ. ಅದೊಂದು ಕಾನ್ಫಿಡೆಂಟ್ ಐತೆ.
ಅದು ಬಿಟ್ಟರೆ ಸರ್, ಇದ್ರದ್ದು ಎಡಿಟಿಂಗ್ ಪ್ಯಾಟರ್ನ್ ಬಗ್ಗೆ ಹೇಳೋದಾದ್ರೆ ಟ್ರೈಲರ್ದು ಟ್ರೈಲರಲ್ಲೂ ಒಂದು ಇಂಟರ್ವಲ್ ಕೊಟ್ಟಿದ್ದೀರಾ. ಸೊ ಆಮೇಲೆ ಆ ಕಟ್ಟಿಂಗ್ಸ್ ಎಲ್ಲ ತುಂಬ ಮೆಚ್ಯೂರ್ಡ್ ಇದೆ ಸರ್.
ಇದನ್ನು ಎಡಿಟರ್ ಬಂದ್ಬಿಟ್ಟು ಶಶಿಧರ್ ಪುಟ್ಟೇಗೌಡರು ಅಂತ. ಸೊ ಇದು ಅವ್ರದ್ದು ಎರಡನೇ ಫಿಲಮು, ಬಟ್ ತುಂಬ ಚೆನ್ನಾಗಿ ಎಡಿಟ್ ಮಾಡವ್ರೆ. ಸೊ ಮತ್ತೀಗ ಪ್ಯಾಟ್ರನ್ ಆಗಿರ್ಬೋದು, ಸೀನ್ಸ್ ಕುಣ್ಸೋದಾಗಿರ್ಬೋದು, ಎಮೋಷನ್ ಸೀನ್ಸ್ ಕುಣ್ಸೋದಾಗಿರ್ಬೋದು, ತುಂಬ ಚೆನ್ನಾಗೈತೆ. ಅಂದರೆ ಇದು ನಾರ್ಮಲ್ ಸ್ಟೋರಿ ಥರನೇ ತೊಗೊಂಡು ಹೋಗಿದ್ವಿ. ನಾನ್ ಲೀನಿಯರ್ ಕಟ್ಸ್ ಆಗಿರ್ಬೋದು ಅಥವಾ ಇಂಟರ್ ಕಟ್ಸ್ ಏನೋ ಮಾಡಿ ಇದು ಮಾಡಿ ಆ ರೀತಿ ಏನೋ ಟ್ರೈ ಮಾಡೋಕ್ಕೆ ಹೋಗಿಲ್ಲ. Because story line ಇರೋದ್ರಿಂದ, ಸೊ ಫೈನಲ್ ಒಂದೇ ಜನರು ಇರೋದ್ರಿಂದ ಒಂದೇ ಜನರಿಗೆ ಹೋಗೋಣ. ಕಾಮಿಡಿ ಕಾಮಿಡಿಲಿ ನಾವು ಏನೋ ಇಂಟರ್ ಕಟ್ ಮಾಡಿ ಏನೋ ಒಂದು ತೋರಿಸ್ಬಿಡ್ತೀವಿ ಅಂದರೆ ಅದು ಖಂಡಿತವಾಗ್ಲೂ ವರ್ಕೌಟ್ ಆಗಲ್ಲ. ಸೊ ಅದಕ್ಕಂತಲೇ ಒಂದು ಟೈಮಿಂಗ್ಸ್ ಐತೆ, ಅದಕ್ಕಂತಲೇ ಒಂದು ಇದೈತೆ. ಮತ್ತು ಎಸ್ಪೆಷಲಿ ಇದನ್ನು ಆಲ್ಮೋಸ್ಟ್ ಒಂದು ಫಿಫ್ತ್ ಟೈಮ್ ಏನೋ ಎಡಿಟ್ ಮಾಡಿದ್ವಿ, ಫಿಫ್ತ್ ವರ್ಷನ್. ಸೊ ವರ್ಕ್ ಮಾಡಿ ವರ್ಕ್ ಮಾಡಿ ವರ್ಕ್ ಮಾಡಿ ಸೊ ಇನ್ನೂ ಬೆಟರ್ ಬೇಕು, ಇನ್ನೂ ಬೆಟರ್ ಬೇಕು, ಕಾಮಿಡಿ ಪಂಚ್ ಆಗ್ತಿಲ್ಲ, ಡಬ್ಬಿಂಗ್ ಮಾಡಕ್ಕೆ ಮಾಡಾದ್ಮೇಲೂ ಕೂಡ ಪಂಚಿಂಗ್ ಆಗ್ತಿಲ್ಲ ಅನ್ನೋದು ಒಂದು ನಮ್ಗನ್ಸಿ. ಸೊ ಅದಾದಮೇಲೆ ಫೈವ್ ಟೈಮ್ಸ್ ಎಡಿಟ್ ಮಾಡಿದ್ವಿ ಅದನ್ನು.
ಸರ್, ಫೈನಲಿ ಇದೇ ಮಾರ್ಚ್ ಸೆವೆಂತ್ ರಿಲೀಸ್ ಆಗ್ತಾ ಇದೆ. ಸೊ ಜನಕ್ಕೆ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಬೇಕು ಅಂದರೆ ಏನು ತಗೊಂಡು ಹೋಗ್ತಾರೆ ಸರ್ ಅವ್ರು, ಏನಕ್ಕೆ ಬರಬೇಕು?
ಡೆಫಿನೆಟ್ಲಿ ಅದಕ್ಕಿಂತ ಮುಂಚೆ ಜನರನ್ನ ಥಿಯೇಟರ್ ಕರ್ಸೋದೇ ಒಂದು ಸಾಹಸ ಅಂತಾನೆ ಹೇಳ್ತೀನಿ ನಾನು. ನಾವೆಲ್ಲ ಕೆಲಸಗಳು ಮಾಡ್ತಿದ್ದೀವಿ. ದೊಡ್ಡ ಸಿನಿಮಾ ಥರ ಪೋಸ್ಟರ್ಸು, ಹೋರ್ಡಿಂಗ್ಸ್ ಹಾಕೋದಾಗಿರ್ಬೋದು,
ಪ್ರಮೋಷನ್ ಟ್ರೈಲರ್ಗೂ ಶ್ರೀಮುರಳಿ ಅವರು.
ಶ್ರೀಮುರಳಿ ಸರ್ ಬಂದು ಅದು ಅವ್ರಿಗೆ ನಮ್ಮ ಕಾಂಟೆಂಟ್ ಇಷ್ಟ ಆಗಿ ಅವರೇ ಇಲ್ಲ ಕಣ್ರೋ ನಾವು ನಾನು ಜೊತೆ ನಿಲ್ತೀನಿ ಮಾಡೋಣ ಅಂತಲೇ ಬಂದಿದ್ದು. ಸೊ ಹಾಗಾಗಿ ಆ ಕಾನ್ಫಿಡೆನ್ಸ್ ಇದೆ ನಮಗೆ. ನಾನು ಯಾವುದೇ ಇಂಟರ್ವ್ಯೂಲು ನಾನು ಅದಕ್ಕೇನೆ ಕಾನ್ಫಿಡೆನ್ಸ್ ಇದೆ, ಯಾಕೆ ಅಂದರೆ ನಮ್ಮ ಸಿನಿಮಾದ ರೈಟಿಂಗ್ ಚೆನ್ನಾಗಿದೆ. ಸೊ ಹಾಗಾಗಿ ಏನೋ ನಿಮಗೆ ಪೈಸಾ ವಸೂಲ್ ಸಿನಿಮಾ ಹಂಗಿದೆ ಹಿಂಗಿದೆ ಅಂತ ನಾನು ಹೇಳೋಕ್ಕೋಗಲ್ಲ. ಕನ್ನಡದಲ್ಲೂ ಕೂಡ ಒಳ್ಳೆ ರೈಟರ್ಸ್ ಇದ್ದಾರೆ, ಒಳ್ಳೆ ಕಾಂಟೆಂಟ್ನ ಶೂಟ್ ಮಾಡುವಂಥ ಡೈರೆಕ್ಟರ್ಸ್ ಇದ್ದಾರೆ. ಆ್ಯಕ್ಟರ್ಸ್ ಬಿಡಿ, ನೀವು ತೆರೆ ಮೇಲೆ ಕಂಡಾಗ ಮಾತ್ರ ಇವ್ರ ಕೆಲಸ ಡೈರೆಕ್ಟರ್ದು ರೈಟರ್ ಕೆಲಸ ನಮ್ಮ ನಮ್ಮ ಹತ್ರ ತೆಗ್ಸಿರೋದನ್ನು ನಾವು ನೋಡ್ತೀವಿ. ಸಿನಿಮಾ ಇರೋದು ಡೈರೆಕ್ಟರ್ಸ್ ಮೀಡಿಯಮ್ ಅಲ್ವಾ, ಸೊ ಅವ್ರ ಕೆಲಸ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಬಂದು ಸಿನಿಮಾ ನೋಡಿ.
ಏನೋ ಎಂಟರ್ಟೈನ್ಮೆಂಟು ಹಂಡ್ರೆಡ್ ಪರ್ಸೆಂಟ್ ಪೈಸಾ ವಸೂಲು ಅದೆಲ್ಲ ನಾನು ಏನೂ ಹೇಳೋಕ್ಕೋಲ್ಲ. ಸಿನಿಮಾ ಚೆನ್ನಾಗಿ ಬಂದಿರೋದಕ್ಕೆ ಕಾರಣ ರೈಟಿಂಗು. ಸೊ ಹಾಗಾಗಿ ಬಂದು ಸಿನಿಮಾ ನೋಡಿದ್ರೆ ನಿಮಗೆ ನಿಮಗೆ ಅರ್ಥ ಆಗುತ್ತೆ. ಹತ್ತು ಜನಕ್ಕೆ ಹೇಳಿ ಹೇಳದೆ ಹೋದರೆ ನಾನು ನನ್ನ ಆಮೇಲೆ ಕೇಳಿ, ನೀವು ಹೇಳ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಾ, ಈ ಸಿನಿಮಾ ರೈಟಿಂಗ್ ಚೆನ್ನಾಗಿದೆ ಮಗ ನೋಡು, ಈ ಸಿನಿಮಾ ಮಾಡಿರೋರಿಗೆ ನೆಕ್ಸ್ಟ್ ಸಿನಿಮಾ ಮಾಡೋ ಆಪರ್ಚುನಿಟಿ ಸಿಗಲಿ ಅಂತ ಹರಿಸೋ ಅಂಥ ಸಿನಿಮಾ ಮಾಡಿದ್ದೀವಿ. ಸೊ ಹಾಗಾಗಿ ಬಂದು ನೋಡಲಿ ಅಂತ ಹೇಳ್ತೀನಿ.
ಮೇಡಮ್, ನೀವು ಸೆವೆ ಸೆವೆಂತ್ ರಿಲೀಸ್ ಆಗ್ತಿದೆ ಮಾರ್ಚು. ಸೊ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ನಾನೇ ಬೇಸಿಕಲಿ ನರ್ವಸ್ ಆ್ಯಂಡ್ ಎಕ್ಸೈಟೆಡ್ ಆಗಿದ್ದೀನಿ. ಜನಕ್ಕೆ ಏನು ಹೇಳೋದಂದ್ರೆ, ನಾನು ಟ್ರೈಲರ್ ನೋಡಿ ಅವ್ರು ಆಲ್ರೆಡಿ ತುಂಬ ಇಷ್ಟಪಟ್ಟಿದ್ದಾರೆ. ಲೈಕ್ ನಾನು ನಾವು we are ready to watch cinema seventh, ನಾವು ಫಸ್ಟ್ ಡೇ ಫಸ್ಟ್ ಶೋ ನೋಡೋಕೆ ರೆಡಿ ಇದ್ದೀವಿ ಅಂತ ನನ್ನ ನನ್ನ ಸರ್ಕಲಲ್ಲಿರೋರು, ಫ್ರೆಂಡ್ಸ್, ಫ್ಯಾಮಿಲಿಯವರು ಹೇಳ್ತಾರೆ. ಜನಕ್ಕೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಟ್ರೈಲರ್ ನೋಡಿದ್ರೆ ಡೆಫಿನೆಟ್ಲಿ ಅವರು ಈ ಸಿನಿಮಾ ನೋಡಬೇಕು. ನೋಡಿದ್ರೆ ಆ ಎಂಟರ್ಟೈನ್ಮೆಂಟ್ ಆಗಲಿ ಅಥವಾ ಲೈಟ್ ಹಾರ್ಟೆಡ್ ಫೀಲಿಂಗ್ ಆಗಲಿ, ಆ ಫನ್ ಹೆಲ್ ಎಲಿಮೆಂಟ್ಸ್. ಈಗ ಟ್ರೈಲರಲ್ಲೇ ಕೆಲವೊಂದು ಕಡೆ ಅಷ್ಟು ಅಂದರೆ ಸೈಕ್ ಆಗೋ ಥರ ಕ್ಯಾರೆ ಲೈಕ್ ಡೈಲಾಗ್ಸ್ ಎಲ್ಲ ಇದೆ. ಆಬ್ವಿಯಸ್ಲಿ ಜನ ಇಷ್ಟಪಟ್ಟೇ ಪಡ್ತಾರೆ. ಹಾಗೆ ನೋಡಿದ ಜನ ಇನ್ನೂ ಒಂದು ಹತ್ತು ಜನಕ್ಕೆ ಹೇಳಿ, ಇಪ್ಪತ್ತು ಜನಕ್ಕೆ ಹೇಳಿ, ಡೆಫಿನೆಟ್ಲಿ ಆ ಮೌತ್ ಪಬ್ಲಿಸಿಟಿಯಿಂದ ನಮ್ಮ ಸಿನಿಮಾ ನೋಡೋಕೆ ಬಂದೇ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಸರ್, ನೀವು ಆ್ಯಸ್ ಎ ಡೈರೆಕ್ಟರ್ ಆಗಿ ಯೂತ್ಸ್ಗೆ ಇದು ಎಷ್ಟು ಕನೆಕ್ಟ್ ಆಗ್ಬೋದು, ರಿಲೇವೇಟ್ ಆಗ್ಬೋದು?
ಅಂದರೆ ಇದು ನಾನು ಒಂದು ಹೇಳ್ತೀನಿ, ನಾನು nineties kids, so two thousand kids ಅವರೇ. ಸೊ ಪ್ರತಿಯೊಬ್ರಿಗೂ ಇದು ಟಚ್ ಆಗೇ ಆಗುತ್ತೆ, ಫೀಲ್ ಆಗೇ ಆಗುತ್ತೆ. ಮತ್ತು ಈಗ ಅವ್ರ ಜರ್ನಿನ ಒಂದು ಸತಿ ಮೆಲ್ಕ್ ಹಾಕ್ದಂಗೆ ಆಗುತ್ತೆ. ಸೊ ಇಲ್ಲಿವರೆಗೂ ಅವ್ರದ್ದು complete family audience with parents, ಚಿಕ್ಕ ಮಕ್ಕಳನ್ನ ಕರ್ಕೊಬಂದು ನೋಡೋ ಅಂಥ ಸಿನಿಮಾ ಇದು.
ಫ್ಯಾಮಿಲಿ ಆಡಿಯನ್ಸ್ಗೂ parents
ಯಾವುದೇ ರೀತಿಯಾದ ಡಬಲ್ ಮೀನಿಂಗ್ ಡೈಲಾಗ್ಸ್ಗಳಿಲ್ಲ. ಸೊ ಟ್ರೈಲರಲ್ಲೇ ನೀವು ನೋಡಿದ್ದೀರಾ, ಬಟ್ ಅದನ್ನು ಅದಂತೂ ನಾನು ಹೇಳ್ತೀನಿ, there is no double meaning dialogue. ನಮಗೆ ಎಕ್ಸ್ಪೆಕ್ಟೇಷನ್ನು ಸೆನ್ಸರ್ ಬೋರ್ಡಿಂದ you certificate ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ಐತೆ.
ನನಗಿಷ್ಟ ಆಗಿದ್ದು ಅದು ಒಂದೇ ವಿಚಾರ ಏನಂತಂದರೆ, ಕಾಮಿಡಿ ಅಂತ ಬಂದಾಗ ಇವತ್ತೇನಾಗ್ಬಿಟ್ಟಿದೆ ಅಂದರೆ ಫುಲ್ ಡಬಲ್ ಮೀನಿಂಗ್ ಅಂತ ಆಗ್ಬಿಟ್ಟಿದೆ. ಅದು ಅದು ನೋಡೋಕ್ಕೆ ಹಿಂಸೆ ಆಗುತ್ತೆ ಕೆಲವೊಂದ್ಸರಿ.
ಶಾರ್ಟ್ ಫಿಲಮ್ಸ್ ಎಲ್ಲ ನೋಡ್ತೀವಲ್ಲ ನಾವು,
ಶಾರ್ಟ್ ಫಿಲಮ್ಸ್ ಆಗಲಿ ಅಥವಾ ಲೈಕ್ ವೆರೆವರ್, ಆ ಕಾಮಿಡಿ ಅಂತ ಬಂದ ತಕ್ಷಣ ತಲೆಗೆ ಬರೋದು ಅಥವಾ ಜನ ಕ್ರಿಯೇಟ್ ಮಾಡ್ತಿರೋದು ಕೂಡ ಬರೀ ಡಬಲ್ ಮೀನಿಂಗೇ ಆಗಿರೋದ್ರಿಂದ ಪ್ಯೂರ್ ಕಾಮಿಡಿ ಅಂದರೆ ಎಲ್ಲೋಯ್ತದು, ಅದು ತುಂಬ ಮಿಸ್ ಮಾಡ್ಕೋತಿದ್ದೆ ನಾನು ಆ್ಯಕ್ಚುಲಿ.
ನ್ಯಾಚುರಲ್.
ಇಲ್ಲಿ ಆ pure comedy with that slang ಏನಿದೆ, ಜಸ್ಟ್ ಲವ್ it.
ನಂದೊಂದು ಲಾಸ್ಟ್ ಮಾತು ಹೇಳ್ಬಿಡ್ತೀನಿ. ಈ ಟೀ ಶರ್ಟ್ ಮೇಲೆ ಹಾಕೊಂಡಿರೋ ಹಾಗೆ ಭಗವಂತ ಕೊಡ್ತಾನೆ ಲೈಫಿನಲ್ಲೂ ಸರಿಯಾದ ಟೈಮಲ್ಲೇ ಇಂಟರ್ವಲ್ಲು ಅನ್ನೋ ಹಾಗೆ ನಾವಿದಕ್ಕೆ ಮೀನಿಂಗ್ಫುಲ್ಲಾಗಿ ನಾವು ಈ ಸಿನಿಮಾ ಈ ಇಂಟರ್ವಲ್ ಈ ಈ ಸಿನಿಮಾ ಏನು ರಿಲೀಸ್ ಆಗುತ್ತಲ್ಲ, ಇದೇ ನಮ್ಮ ಬೆಸ್ಟ್ ಇಂಟರ್ವಲ್ ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದೀವಿ. ಈ ಇಂಟರ್ವಲಿಂದ ನಮ್ಮ ಜೀವನ ಎಲ್ಲ ಸ್ಕೈ ರಾಕೆಟ್ ಆಗುತ್ತೆ, ಅದು ಬಂದು ಜನ ನೋಡಿದ್ರೆ ಅಂತ. ಬಂದು ಜನ ನೋಡ್ಬೇಕಷ್ಟೆ, ಅದೊಂದೇ.
ಎರಡನೇದೇನೆಂದರೆ, ಇನ್ನೂ ಒಂದು ಹೇಳಬೇಕು ಅಂದರೆ, ಈ ಲೈನ್ ಬರೆದಿರೋದು ಪ್ರಮೋದ್ ಮರ್ವಂತರು. ಕ್ರೆಡಿಟ್ಸ್ ಎಲ್ಲ ಕಂಪ್ಲೀಟಾಗಿ ಅವ್ರಿಗೆ ಸೇರಬೇಕು. Because tune ಕೇಳಿ ಅದನ್ನು ಬರೆದಂಥ ಆಲಾಪ್ನೆಗೆ ಬರೆದಂಥ ಲಿರಿಕ್ಸ್ಗಳು ತುಂಬ ಚೆನ್ನಾಗೈತೆ. ಅದು ಸಾಂಗು ವಿಜಯ್ ಪ್ರಕಾಶ್ ಸರ್ ಆಡೋರೆ. ಸೊ ಅವರು ಕೂಡ ಆಡಿ ಲಿರಿಕ್ಸ್ ಚೆಕ್ ಮಾ ಕೇಳ್ತಾನೆ, ತುಂಬ ಚೆನ್ನಾಗೈತೆ ಸಾಂಗ್ಸು, ಇದು ಎಮೋಷನ್ಸ್ ಟಚ್ ಆಗ್ತೈತೆ ಅದು ಅಂತ ಫೀಲಿಂಗ್ಸಲ್ಲಿ ತುಂಬ ಹೇಳಿದ್ರು Jayaprakash sir.
Sir, ಇದೇ ಮಾರ್ಚ್ ಸೆವೆಂತ್. ಸೊ ಅಪ್ಪ ಅವರ ಆಶೀರ್ವಾದದಿಂದ ನಿಮಗೆ ನಿಮಗೆ ಹೆಂಗೆ ಇಂಟರ್ವಲ್ ಸಿಕ್ಕಿದ್ದು, ಸೊ ಎಲ್ಲರ ಲೈಫ್ಗಲ್ಲೂ ಇಂಟರ್ವಲ್ ಸಿಗಲಿ ಅಂತ all the best sir. Sir, ಒಳ್ಳೇದಾಗಲಿ.
Thank you sir, thank you so much.
Thank you, thank you, thank you.